ಹಿಂದೆ ಪಡೆಯಲು ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಹೌದು.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕೃತವಾಗಿದೆ. ಮಾನ್ಯ ಸಚಿವರು ವಿಧೇಯಕ ಹಿಂದೆ ಪಡೆಯಬೇಕು.
ಮಾನ್ಯ ಅಧ್ಯಕ್ಷರೇ, ವಿಧೇಯಕವನ್ನು ಹಿಂಪಡೆಯುತ್ತಿದ್ದೇನೆ.
ವಿಧೇಯಕವನ್ನು ಹಿಂದೆ ಪಡೆಯಲಾಗಿದೆ. ಈಗ ಪರ್ಯಾಲೋಚನೆಯನ್ನು ಮಂಡಿಸುವುದು ಮಾನ್ಯ ಮಂತ್ರಿಗಳು. ಕರ್ನಾಟಕ ಸರಕು ಮತ್ತು ಸೇವೆಗಳ ತೆರಿಗೆ.
ಕೃಷ್ಣ.
ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ಸರಕು ಮತ್ತು ಸೇವೆಗಳ ತೆರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎರಡನೇ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಅದು ತೆಗ್ದಿಡಿ, ಅದು ಲಾಸ್ಟ್
ಏಕ್ದಮ್ ಇದು ಆತಂದ್ರೆ ಬೀಳ್ತದ ಮುಂಚೆ ಸ್ಟೆಪ್ ಅದಲ್ಲ.
ವಿವರಿಸಿ.
ಮಾನ್ಯ ಅಧ್ಯಕ್ಷರೇ, ಈ ಸರಕು ಮತ್ತು ಸೇವಾ ತೆರಿಗೆ ಕಾನೂನುಗೆ ಒಂದಷ್ಟು ತಿದ್ದುಪಡಿಗಳನ್ನ ಮಾಡ್ತಾ ಇದ್ದೇವೆ. ಇದರಲ್ಲಿ ಬಹುತೇಕವು ಸರಳೀಕರಣ ಮಾಡುವಂತದ್ದು ಆಗಿದೆ ಮತ್ತು ಎಲ್ಲೆಲ್ಲಿ ಗೊಂದಲಗಳಿತ್ತು ಗೊಂದಲಗಳನ್ನ ನಿವಾರಣೆ ಮಾಡುವಂತಹದ್ದು ಇದರ ಉದ್ದೇಶ ಆಗಿದೆ.
ಯಾವ್ದು ಯಾವ್ದಾದ ನಂತರ ಎಲ್ಲಿಂದ ಓದಬೇಕು?
ಇದರಲ್ಲೊಂದು ಎರಡು ಮೂರು ಪ್ರಮುಖವಾದಂಥ ವಿಷಯಗಳಿದ್ದಾವೆ.
ಇಲ್ಲಿ ಇಲ್ಲಿಂದ
ಮೊದಲನೇ ಪ್ರಮುಖವಾದಂಥ ವಿಷಯ ಏನು ಅಂದ್ರೆ, ಈಗಾಗಲೇ ಎಲ್ಲಿ ನಮ್ಮ ತೆರಿಗೆ ಅಧಿಕಾರಿಗಳಿಗೆ ಮತ್ತು ತೆರಿಗೆ ಪಾವತಿ ಆ
ಹಾಗೆ ಸ್ಟಾಪ್ ಮಾಡಬೇಕು, ಸ್ಟಾಪ್ ಮಾಡಿ. ಬೇಡ ಬೇಡ. ಆ ಮಂತ್ರಿಗಳು ಒಂದು ಸೆಕೆಂಡ್, ಒಂದು ಪ್ರೊಸೀಜರ್ ಮಿಸ್ಟೇಕ್. ನಾನು ಪ್ರಜಾ ಪರ್ಯಾಲೋಚನೆ ಮಸ್ತಕಾಗುತ್ತೆ.
ಆ
ಪರ್ಯಾಲೋಚನಾ ಪ್ರಸ್ತಾವನೆ ಈಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ನಾಲ್ಕು ಸಾಲಿನ ಕರ್ನಾಟಕ ಸರಕು ಮತ್ತು ಸೇವೆಗಳ ತೆರಿಗೆ ಎರಡನೇ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯವು ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು.
ಹೌದು.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು,
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ನಾನು ಹೇಳಿದಾಗೆ ಕರ್ನಾಟಕ
ಅದು ಎರಡು ತೆಗೆದು ಅಲ್ಲ.
ಸೇವೆಗಳು ಮತ್ತು ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಏನು ತಿದ್ದುಪಡಿಗಳನ್ನ ಇವತ್ತು ಈ ತಿದ್ದುಪಡಿ ವಿಧೇಯಕದ ಮುಖಾಂತರ ಪ್ರಸ್ತಾಪನೆ ಮಾಡಿದ್ದೇವೆ. ಅದರಲ್ಲಿ ಆ, ಬಹುತೇಕ ಸಣ್ಣ ಪುಟ್ಟ ತಿದ್ದುಪಡಿಗಳಿದಾವೆ. ಗೊಂದಲಗಳನ್ನ ನಿವಾರಣೆ ಮಾಡುವಂತಹದ್ದು ಪ್ರಮುಖ ಉದ್ದೇಶ. ಯಾಕೆಂದ್ರೆ ಕಳೆದ ನಾಲ್ಕೈದು ವರ್ಷಗಳ ಅನುಭವದಲ್ಲಿ ಎಲ್ಲೆಲ್ಲಿ ಕಾನೂನಿನಲ್ಲಿ ಸ್ವಲ್ಪ ಸ್ಪಷ್ಟೀಕರಣ ಬೇಕು ಅನ್ನುವಂಥ ನ್ಯೂನ್ಯತೆಗಳಿತ್ತು, ಅದನ್ನ ಅನುಭವದ ಆಧಾರದ ಮೇಲೆ ಗುರುತಿಸಿದ್ದೇವೆ. ಹಾಗೂ ಕೆಲವು ಒಂದಕ್ಕೆ ಒಂದು ಸ್ವಲ್ಪ ಇಂಟರ್ಪ್ರಿಟೇಷನ್ ಮಾಡಿದಾಗ ತದ್ವಿರುದ್ಧವಾಗಿ ಕಾಣುವಂತ ಪದ ಬಳಕೆ ಏನಿತ್ತು ಅದನ್ನ ಸ್ಪಷ್ಟೀಕರಣ, ರ್ಯಾಷನಲೈಸೇಷನ್ ಮಾಡ್ತಕ್ಕಂಥದ್ದು. ಬಹುತೇಕ ಇಂಥವು ಇದಾವೆ. ಎರಡು ಮೂರು ಇದರಲ್ಲಿ ಪ್ರಮುಖವಾದ ಅಂಶಗಳು ಸೇರ್ಕೊಂಡಿದ್ದಾವೆ. ಬಹಳ ಪ್ರಮುಖವಾಗಿರೋದು ಅಂದ್ರೆ ತೆರಿಗೆ ಅಧಿಕಾರಿಗಳು ಹಾಗೂ ತೆರಿಗೆ ಪಾವತಿದಾರರು ಇವರಿಗೆ ಒಪ್ಪಂದಕ್ಕೆ ಬರೋದಕ್ಕೆ ಆಗದೆ ಟ್ರಿಬ್ಯುನಲ್ ಅಲ್ಲಿ ನಾವು ಅವರು ಎದುರು ಬದುರು ಕೇಸುಗಳನ್ನ ನಡೆಸ್ತಾ ಇರುವಂತಹದ್ದು ಸುಮಾರು ಒಂದು ಎಂಬತ್ತು ಸಾವಿರ ಪ್ರಕರಣಗಳಿದಾವೆ. ಇವು ಎಲ್ಲ ಏನಾಯ್ತು, ಆರಂಭದಲ್ಲಿ ಕಾನೂನಲ್ಲಿ ಅವರೊಂಥರ ಇಂಟರ್ಪ್ರೆಟ್ ಮಾಡಿದ್ದಾರೆ, ನಾವೊಂಥರ ಇಂಟರ್ಪ್ರೆಟ್ ಮಾಡ್ತಾ ಇದ್ದೇವೆ. ಸೊ ಅವರು ಇದನ್ನ ಲಿಟಿಗೇಷನ್ಗೆ ಹಾಕೊಂಡು ಬರ್ಬೇಕಾಗಿರುವಂತ ತೆರಿಗೆನೂ ಕೂಡ ಬರ್ತಾ ಇಲ್ಲ. ಈ ಹಿಂದೆ ಎಲ್ಲ ನಾವು ವ್ಯಾಟ್ ಇದ್ದಾಗ, ಮೌಲ್ಯವರ್ಧಿತ ತೆರಿಗೆ ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಇದ್ದಾಗ, ಮಾನ್ಯ ಸಿದ್ದರಾಮಯ್ಯನವರು ಆವಾಗ ಹಣಕಾಸು ಸಚಿವರು ಮುಖ್ಯಮಂತ್ರಿಗಳಿದ್ದಾಗ ಅವುಗಳನ್ನ ಒನ್ ಟೈಮ್ ಸೆಟಲ್ಮೆಂಟ್ಗೆ ಅಪರ್ಚುನಿಟಿ ಕೊಡ್ತಾ ಇದ್ವಿ. ಸೊ ಅದೇ ರೀತಿಯಲ್ಲಿ ವ್ಯಾಟ್ ರೆಜಿಮ್ ಅಲ್ಲಿ ಯಾವ ತರ ರಾಜ್ಯ ಸರ್ಕಾರಗಳು ಒನ್ ಟೈಮ್ ಸೆಟಲ್ಮೆಂಟ್ಗೆ ನಾವು ಮಾಡ್ತಾ ಇದ್ವಿ, ನಮ್ಮ ರಾಜ್ಯದಲ್ಲೂ ಕೂಡ ಒನ್ ಟೈಮ್ ಸೆಟಲ್ಮೆಂಟ್ ಸುಮಾರು ಬಾರಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದ ಆಗ ಹಿಂದೆ ಇದ್ದಾಗ ಮಾಡಿದ್ದಾರೆ. ಅದನ್ನೇ ಮುಂದುವರಿಸಿ ಇವತ್ತು ಸುಮಾರು ಎಂಬತ್ ಸಾವಿರ ಕೇಸುಗಳು ಇವತ್ತು ಟ್ಯಾಕ್ಸ್ ಅಸೆಸ್ಮೆಂಟ್ಗೆ ನಮಗೂ ಅವರಿಗೂ ಲಿಟಿಗೇಷನ್ ನಡೀತಾ ಇದೆ. ಅಂತವರಿಗೆ ಒನ್ ಟೈಮ್ ಆಪರ್ಚುನಿಟಿ ಕೊಡ್ತಾ ಇದೀವಿ ಸೆಟಲ್ ಮಾಡ್ಕೊಳ್ಳಿಕ್ಕೆ. ಸೊ ಅವ್ರಿಗೆ ಇಂಟ್ರೆಸ್ಟು ಪೆನಲ್ಟಿಯನ್ನ ಹೊರತುಪಡಿಸಿ ಅವರು ಮೂಲ ಅಸೆಸ್ಮೆಂಟ್ ಏನಿದೆ ಅಷ್ಟನ್ನ ಕಟ್ಟಿದ್ರೆ ಅವ್ರಿಗೆ ಪೆನಲ್ಟಿ ಮತ್ತೆ ಇಂಟ್ರೆಸ್ಟ್ ಅನ್ನ ವೇವ್ ಮಾಡ್ತೇವೆ. ಇದು ಒನ್ ಟೈಮ್ ಅವಕಾಶ. ಈ ಎಂಬತ್ ಸಾವಿರ ಕೇಸಿಂದ ಒಟ್ಟು ನಮಗೂ ಅವರಿಗೂ ತೆರಿಗೆ ಡಿಸ್ಪ್ಯೂಟ್ ಇರೋದು ಒಂದು ಹದಿನೈದು ಸಾವಿರ ಕೋಟಿ ಆಗ್ಬಹುದು ಅಂತ ಒಂದು ಒಂದು ಬಹಳ ದೊಡ್ಡ ಅಂದಾಜು ಅಂತ ಹೇಳಿದ್ರೆ ಹದಿನೈದು ಸಾವಿರ ಕೋಟಿ ಅಷ್ಟು ಅಮೌಂಟ್ ಡಿಸ್ಪ್ಯೂಟ್ ಅಲ್ಲಿ ಇದೆ. ಸೊ ಈ ಒನ್ ಟೈಮ್ ಸೆಟಲ್ಮೆಂಟ್ ಕೊಟ್ರೆ ಅವರು ಮುಂದೆ ಬರ್ಬಹುದು, ನಮಗೂ ಏನಾಗುತ್ತೆ, ಎಂಬತ್ ಸಾವಿರ ಕೇಸು ನಾವು ಲಿಟಿಗೇಷನ್ ಮಾಡ್ಬೇಕು ಅಂದ್ರೆ ನಾವು ಅಷ್ಟು ಅಧಿಕಾರಿಗಳನ್ನ ನಿಯೋಜನೆ ಮಾಡೋಕ್ಕೂ ಆಗಲ್ಲ. ಅದು ಇಲ್ಲಿ ಹೈಕೋರ್ಟು ಸುಪ್ರೀಂ ಕೋರ್ಟು ಅಂತೇಳಿ ಎಷ್ಟು ವರ್ಷ ಆಗುತ್ತೆ ಗೊತ್ತಿಲ್ಲ. ಸೊ ಕೊನೆಗೆ ಏನ್ ಸಿಗುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಲಾಯರ್ಗಳು ದೊಡ್ಡ ಟೀಮ್ ಅನ್ನ ಇಡ್ಬೇಕಾಗುತ್ತೆ ಎಂಬತ್ ಸಾವಿರ ಕೇಸ್ ಫೈಟ್ ಮಾಡ್ಬೇಕು ಅಂದ್ರೆ. ಸೊ ಅದರ ಬದಲಾಗಿ ಯಾರು ಈಗ ಒನ್ ಟೈಮ್ ಸೆಟಲ್ಮೆಂಟ್ಗೆ ಬರ್ತಾರೆ, ಪ್ರಿನ್ಸಿಪಲ್ ಟ್ಯಾಕ್ಸ್ ಅಮೌಂಟ್ ಅನ್ನ ಕಟ್ತಾರೆ, ಅವರಿಗೆ ಬಡ್ಡಿ ಮತ್ತೆ ಪೆನಾಲ್ಟಿಯನ್ನ ವೇವ್ ಮಾಡೋದಕ್ಕೆ ಇದನ್ನ ಜಿ ಎಸ್ ಟಿ ಕೌನ್ಸಿಲ್ ನಲ್ಲಿ ಒಪ್ಪಿಗೆ ಆಗಿ ಎಲ್ಲಾ ರಾಜ್ಯಗಳು ಒಪ್ಪಿದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಈ ಎಲ್ಲಾ ತಿದ್ದುಪಡಿಗಳನ್ನ ಈಗಾಗಲೇ, ಯಾಕಂದ್ರೆ ನಾವೆಲ್ಲ ಒಪ್ಕೊಂಡಿದ್ವಿ ಇದನ್ನ ಅಕ್ಟೋಬರ್ ಒಂದಕ್ಕೆ ಜಾರಿ ಮಾಡ್ತೇವೆ ಅಂತ. ಅಕ್ಟೋಬರ್ ಒಂದಕ್ಕೆ ಮೊದಲೇ ಕ್ಯಾಬಿನೆಟ್ ಅಪ್ರೂವಲ್ ಇಂದ ರಾಜ್ಯಪಾಲರ ಅನುಮತಿ ತೆಗೆದುಕೊಂಡು ಈಗಾಗಲೇ ಸುಗ್ರೀವಾಜ್ಞೆ ಹೊರಡಿಸಿದ್ದೇವೆ. ಅದನ್ನ ಅನುಮೋದನೆ ಮಾಡಿಕೊಡ್ಬೇಕು ಅಂತ ತಮ್ಮ ಮುಂದೆ ಬಂದಿದ್ದೇವೆ. ಎರಡನೇ ವಿಷಯ, ಈಗ ಈ ನಮ್ಮ ಟ್ರಿಬ್ಯುನಲ್ ಇರುತ್ತೆ, ಅಪಲೇಟ್ ಟ್ರಿಬ್ಯುನಲ್ ಜಿ ಎಸ್ ಟಿಗೆ, ಅಲ್ಲಿ ಕೇಸನ್ನ ಹಾಕೊಳ್ಬೇಕಾದ್ರೆ ತೆರಿಗೆ ಅವರು ಸೆಕ್ಯೂರಿಟಿ ಡಿಪಾಸಿಟ್ ಇಡಬೇಕು. ಅದು ಐವತ್ತು ಕೋಟಿ ಎಲ್ಲ ಇದೆ, ಅದನ್ನ ಇಪ್ಪತ್ತು ಕೋಟಿಗೆ ಸರಳೀಕರಣ ಮಾಡ್ತಾ ಇದ್ದೇವೆ. ಇಲ್ಲ ಅಂತ ಹೇಳಿದ್ರೆ ಅವರು ನೇರವಾಗಿ ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ಗೆ ಹೋದ್ರೆ ನಮಗೂ ಕಷ್ಟ, ಅವ್ರಿಗೂ ಕಷ್ಟ. ಸೊ ಬಿಸ್ನೆಸ್ನವ್ರು ರಿಕ್ವೆಸ್ಟ್ ಮಾಡಿದ್ರು ಟ್ರಿಬ್ಯುನಲ್ ಮುಂದೆ ಇಪ್ಪತ್ತು ಕೋಟಿ ಡೆಪಾಸಿಟ್ ಇಟ್ಟು ಅಪೀಲ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ, ಅದನ್ನು ಕೂಡ ಇದ್ರಲ್ಲಿ ತಂದಿದ್ದೇವೆ. ಇನ್ನೊಂದು, ರಾಜ್ಯ ಕೇಂದ್ರಗಳಿಗೆ ಬಹಳ ವರ್ಷಗಳಿಂದ ಒಂದು ವ್ಯಾಜ್ಯ ಇತ್ತು. ಈ ಸ್ಪಿರಿಟ್ ಇದೆಯಲ್ಲ, ಆ- ಆ ನಾವು ಏನು ಮದ್ಯ ಮಾಡ್ಲಿಕ್ಕೆ ಉಪಯೋಗಿಸುವಂತಹ ಸ್ಪಿರಿಟ್, ಅದು ಸ್ಟೇಟ್ ಸಬ್ಜೆಕ್ಟಾ ಸೆಂಟ್ರಲ್ ಸಬ್ಜೆಕ್ಟಾ ಅಂತ ಬಹಳ ವರ್ಷಗಳಿಂದ ಲಿಟಿಗೇಷನ್ ನಡೆದು ಕೊನೆಗೆ ಈಗ ಕೌನ್ಸಿಲ್ ಅಲ್ಲಿ ತೀರ್ಮಾನ ಆಗಿದೆ. ಈ ಡಿನೇಚರ್ಡ್ ಸ್ಪಿರಿಟ್ ಅದು ಸ್ಟೇಟ್ಗೆ ಸಂಬಂಧಪಟ್ಟಿದ್ದು, ಅದ್ರ ಮೇಲೆ ಜಿ ಎಸ್ ಟಿ ಹಾಕ್ಬಾರ್ದು ಅಂತ. ಸೊ ಜಿ ಎಸ್ ಟಿ ಇಂದ ಅದನ್ನ ನಾವು ತೆಗೆದಾಕ್ತಾ ಇದ್ದೇವೆ. ಸೊ ಈ ರೀತಿಯಾಗಿ ಆ, ಕೆಲವು business friendly measures, ease of doing business ಅನ್ನ ಸಾ ಆ, ಆ, ವೃದ್ಧಿ ಮಾಡಲಿಕ್ಕೆ ಮತ್ತು ಒನ್ ಟೈಮ್ ಸೆಟಲ್ಮೆಂಟ್ ಇವುಗಳನ್ನ ನಾವು ಇವತ್ತು ತಿದ್ದ ತಿದ್ದುಪಡಿ ಮುಖಾಂತರ ತೆಗೆದುಕೊಂಡು ಬಂದಿದ್ದೇವೆ.
ಓಕೆ
ತಾವೆಲ್ಲ ಇದಕ್ಕೆ ಇದು ತಮ್ಗೆಲ್ಲ ಗೊತ್ತಿರೋ ಹಾಗೆ ಕೌನ್ಸಿಲ್ ಅಲ್ಲಿ ಒಪ್ಪಿಗೆ ಆಗಿರುವಂತಹದ್ದು. ಎರಡನೇದು ಈಗಾಗ್ಲೇ ಸುಗ್ರೀವಾಜ್ಞೆ ಮುಖಾಂತರ ಅನುಷ್ಠಾನನೂ ಆಗೋಗಿದೆ.
ಓಕೆ
ಇದನ್ನ ತಾವು ಅನುಮೋದನೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.
ಅವ್ರಿಗೇನು ಪ್ರಶ್ನೆ ಇಲ್ಲ? ಓಕೆ, ಏನಾದ್ರು ಪ್ರಶ್ನೆ ಇಲ್ಲ ಅಲ್ಲ? ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಮೂವತ್ತೆಂಟರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡರಿಂದ ಮೂವತ್ತೆಂಟರ ಮೂವತ್ತೆಂಟರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಸಚಿವರು ಮಂಡಿಸುವುದು.
ಮಾನ್ಯ ಸಭಾಧ್ಯಕ್ಷರೇ, ಕರ್ನಾಟಕ ಸರಕು ಮತ್ತು ಸೇವೆಗಳು ಇಪ್ಪತ್ನಾಲ್ಕನೇ ಸಾಲು ಎರಡನೇ ತಿದ್ದುಪಡಿ ವಿಧೇಯಕವನ್ನ ಅಂಗೀಕಾರಗೊಳಿಸಬೇಕು ಅಂತ ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಸರಕು ಮತ್ತು ಸೇವೆಗಳ ತೆರಿಗೆ ಎರಡನೇ ತಿದ್ದುಪಡಿ ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ಪರಿವೃತ ಪ್ರಸ್ತಾವನೆ ಈಗ ಕರ್ನಾಟಕ ಹಣಕಾಸು ಸಂಸ್ಥೆಗಳಲ್ಲಿ ಠೇವಣಿ ಹಿತಾಸಕ್ತಿ.
ಮಾನ್ಯ ಸಭಾಧ್ಯಕ್ಷರೇ, ಕರ್ನಾಟಕ ಹಣಕಾಸು ಸಂಸ್ಥೆಗಳಲ್ಲಿ ಠೇವಣಿದಾರರ ಹಿತಾಸಕ್ತಿ ಸಂರಕ್ಷಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಪರ್ಯಾಲೋಚನೆ ಪ್ರಸ್ತಾವನೆ ಈಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ನಾಲ್ಕು ಸಾಲಿನ ಕರ್ನಾಟಕ ಹಣಕಾಸು ಸಂಸ್ಥೆಗಳಲ್ಲಿ ಠೇವಣಿದಾರರ ಹಿತಾಸಕ್ತಿ ಸಂರಕ್ಷಣೆ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವ.